ಹಲೋ, ಏನಯ್ಯ ಇದ್ದೇನೆ ಊರಲ್ಲಿ ನೀನು?
ಹಾ ಹೇಳಪ್ಪ ದೊಡ್ಡ ಮನುಷ್ಯ.
ಅಯ್ಯೋ, ಯಾರಯ್ಯ ದೊಡ್ಡ ಮನುಷ್ಯ ನೀನು? ನೀನ್ ಕಣಯ್ಯ ದೊಡ್ಡ ಮನುಷ್ಯ.
ಹಂಗಂತ ಅಂದನೆ ಸರಿಯಾಗಿಡ್ತಾ ಇದೀಯ, ದೊಡ್ಡ ಮನುಷ್ಯ ಆಗ್ಬಿಟ್ಟೆ ನೀನು.
ಈಗ ಈಗ ಕೇಳ ಒಂದ್ ನಿಮಿಷ ಇಲ್ಲಿ, ನನ್ ಮಾತ್ ಕೇಳ್ತೀಯ ಇಲ್ವಾ ನೀನು ಹೇಳು.
ನಮ್ಮಂತವ್ರೆಲ್ಲ ನಿನಗ್ ಬೇಕಾಗಿಲ್ಲ ಬಿಡು.
ಅಲ್ಲ, ಈಗೇನ್ ಟಿಕೆಟೇ ಕೊಡಲ್ಲ ಅನ್ಕೊಂಡ್ಬಿಟ್ಟಿದೆಯಾ?
ಏ ನಾನಂತದನ್ನೆಲ್ಲ ಎಷ್ಟು ನೋಡಿಲ್ಲ.
ಏ ಒಂದ್ ನಿಮಿಷ ಕೇಳ ಇಲ್ಲಿ.
ಅಲ್ಲ ಇಲ್ಲಿ ಕೇಳೋ ನಿಮಿಷ, ನೀನು ರಾಹುಲ್ ಗಾಂಧಿ ಜೊತೆ ತಿರುಗಾಡ್ಕೊಂಡು ದೊಡ್ಡ ಮನುಷ್ಯ ಆಗ್ಬಿಟ್ಟಿದೀಯ.
ಈಗ
ಜೊತೆ ಅವಳ ಮಾತು ಕಟ್ಕೊಂಡು ಆಡ ಆಡ ಎಷ್ಟು ದಿನ ಆಡ್ತೀನಿ ನಾನು ನೋಡ್ತೀನಿ.
ಕೇಳ ಒಂದ್ ನಿಮಿಷ ಇಲ್ಲಿ. ಅಯ್ಯೋ, ನೀನೇನೆ ಆ ಹುಡುಗಿ ವಿಚಾರ ಬಿಡಪ್ಪ ನೀನು. ನೋಡು, ಅವರೆಲ್ಲ ಡೆಲ್ಲಿ ಉಳ್ಕೊಳಕ್ ಮಾಡ್ತೀವಿ, ನೀ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ.
ನಾವೇನೇ ನಾವೇನ
ಏ ಏನಾದ್ರು ಮಾಡೋಣ ಇರಯ್ಯ, ಬಿಟ್ಬಿಟ್ಟಂದ್ರೆ ನಿನ್ನ.
ರಂಬ್ರಾಟದ ಮಾತೆಲ್ಲ ನನ್ನ ಹತ್ರ ಬೇಡ. ಈ ಅಂಬರೀಷ್ ಹೆಂಗೆ ಅಂತ ಕೇಳಿಸ್ರಲ್ಲಿ ಹೆಂಗೆ ಅಂತ ಗೊತ್ತು.
ಸರಿ, ಈಗ ಅದೆಲ್ಲ ಬಿಟ್ಟಾಕ ನೀನು. ಈಗ
ನಾನು ಮುಖ್ಯಮಂತ್ರಿ ಆಗ್ತೀಯ ನೋಡ್ತೀಯ ನೀನು?
ಏ ಆಗಪ್ಪ, ಖುಷಿನೇ ಅಲ್ಲ, ನೀನ್ ಮುಖ್ಯಮಂತ್ರಿ ಆದ್ರೆ ಖುಷಿನೇ ತಾನ ನಮಗೂ.
ಚಾಲೆಂಜಾ ಚಾಲೆಂಜಾ ಅಲ್ಲ, ಈ ತರ ಮಾತಾಡೋದ್ರಲ್ಲಿ ಕಡಿಮೆ ಇಲ್ಲ ನೀನು.
ಈಗ
ಯಾಕೆ ದುಡ್ದಿಲ್ವಾ ನಿಮ್ ಪಕ್ಷದಲ್ಲಿ? ನಾನು ಅಲ್ಲ, ನನಗೆ ಆರ್ತಿ ಎತ್ತಬಿಟ್ಟು ನನಗೆ ಟಿಕೆಟ್ ಕೊಡಂತ ಕೇಳ್ಕೋಬೇಕಾ?
ಏನಾದ್ರು ಮಾಡೋಣ ಇರಯ್ಯ, ಏನಾದ್ರು ಮಾಡೋಣ ಇರಯ್ಯ. ಏ ಅಲ್ಲ ಕಣಯ್ಯ, ಈಗ ನಿಂಗೆ ಟಿಕೆಟ್ ಕೊಡಲ್ಲ ಅಂದಿದ್ದಾವ ನಾವು.
ಆ ಸುಮ್ನೆ ಯಾಕೆ ಬಿಡಪ್ಪ ಸುಮ್ನೆ.
ಆ
ನಿನ್ನೆ ಮೊನ್ನೆ ಬಂದ್ರೆ ಚಿಕ್ಕ ಪುಟ್ಟವ್ರ ಮಾತು ಕಟ್ಕೊಂಡು ನಮ್ಮಂತವ್ರನ್ನ ಬಿಟ್ಬಿಡೋದು.
ಈಗ ನಿಂಗೆ ಟಿಕೆಟ್ ಕೊಡಲ್ಲ ಅಂದಿದ್ದಾವ ನಾವು.
ಅದೇ ಅವಳೇ ಎಲ್ಲ ನಿಮ್ಗೆ, ನಾವೇನಿಲ್ಲ.
ಸರಿ, ಈಗ ಅದೆಲ್ಲ ಬುಟ್ಟಾಕ ನೀನು.
ನಾವೇನು ಪಕ್ಷಕ್ಕೋಸ್ಕರ ದುಡ್ದಿಲ್ವಾ?
ಏ ಒಂದ್ ನಿಮಿಷ ಕೇಳ ಇಲ್ಲಿ.
ನಾವೇನು ಬೇರು ಸುರಿಸಿಲ್ವಾ?
ಏ ನೀ ಆ ಹುಡುಗಿ ಕತೆ ಬುಟ್ಟಾಕಪ್ಪ ನೀನು ಸ್ವಲ್ಪ ಪೂರ್ತಿ.
ಮಂಡ್ಯದಲ್ಲಿ ಕಾಂಗ್ರೆಸ್ ಉಳ್ಕೊಂಡಿರೋದೇ ನನ್ನಿಂದ.
ಅಲ್ಲ ಅಲ್ಲ, ಈಗೇನಿಲ್ಲ ಅಲ್ವೇನಪ್ಪ? ಸರಿ ಆಯ್ತು ಆಯ್ತು ಬಿಡು, ಟೆನ್ಷನ್ ಮಾಡ್ಕೊಂಬಿಡ. ಇಲ್ಲಿ ಮನೇಲೇ ಇದೆಯಾ, ಎಣ್ಣೆ ಗಿಣ್ಣೆ ಹಾಕೊಂಡಿದ್ಯಪ್ಪ ಏನು ಕಳಿಸ್ಲಾ?
ಆ ಅದೇ ನೀನ್ ತಂದು ಕೊಟ್ಟಿದ್ದಲ್ಲ ಅದಕ್ಕೆ ನೋಡು, ಏನ್ ತಂದು ಕೊಟ್ಟಿರೋನಾಗ ಮಾಡ್ತಾ ಇರ್ತಾನೆ.
ಸರಿ ಆಯ್ತು ಆಯ್ತು ಬಿಡು. ಅಲ್ಲ, ಈಗೇನ್ ಕಳ್ಸ್ಕೊಳ್ಬೇಕಾ ಹೇಳಯ್ಯ? ಫಾರಿನ್ದು ಸ್ಕಾಚ್ ಐತೆ, ಕುಟ್ ಕಳಿಸ್ಲಾ?
ಏ ಓಟು ಕಿಲ್ಲರ್ ಒಪ್ಪನ ಕೈ ಇನ್ನೇನಕ್ಕ ಅಂದ್ರೆ ಅಂತ ಟಿಕೆಟ್ ಕೊಡಕ್ಕಾಗಲ್ಲ, ಸ್ಕಾಚ್ ಕಳಿಸ್ತೀವಿ. ನಾನು ನಾನು ಹುಟ್ಟತಾನೆ ಎಣ್ಣೆಲೆ ಸ್ನಾನ ಮಾಡ್ಕೊಂಡ್ ಬಂದಿರೋನು, ಸ್ಕಾಚ್ಲೆ ಸ್ನಾನ ಮಾಡಿದ್ದೀನಿ.
ಸರಿ ಸರಿ, ನೀನ್ ಅದ್ರಲ್ಲೇ ಸ್ನಾನ ಮಾಡು.
ಎಣ್ಣೆ ವಿಷಯ ನಮ್ಮ ಎಲ್ಲ ನಮ್ಮೆಲ್ಲ ಬೇಡ ಬಿಡಪ್ಪ ಅದು.
ಈಗ ನಾಳೆ ಬೆಳಿಗ್ಗೆನೆ ಬಾ, ಸ್ವಲ್ಪ ಮಾತಾಡ್ಬೇಕಲ್ಲ.
ಯಾರು ನಾನು ಬರ್ಬೇಕಾ? ನಾನು ಬರೋಲ್ಲ.
ಏ ಸ್ವಲ್ಪ ಪೂರ್ತಿ ಏ ಸ್ವಲ್ಪ ಪೂರ್ತಿ ಮಾತಾಡ ತಳ್ಕ ತಳ್ಕೊಳಪ್ಪ.
ನೀನು ಬೇಕಿದ್ರೆ ನನ್ನ ಮನೆ ಹತ್ರನೇ ಬಾ. ನಿನಗೆ ನಾನು ಬೇಕು ಅಂದ್ರೆ ಬಾ ನೀನೆ ಅಷ್ಟೇ.
ಕೇಳ ಒಂದ್ ನಿಮಿಷ ಇಲ್ಲಿ, ಮನೆ ಹತ್ರ ಬಾರಯ್ಯ, ಟಿಕೆಟ್ ನಿಂಗೆ ಕಣ.
ನೀ ಈ ಸರಿ ಟಿಕೆಟ್ ನಿನಗೆ ಅಂತ ಹೇಳ್ಬೇಕು. ನಾನು ನೀನ್ ಬಾ ನಮ್ಮ ಮನೆಗೆ, ನೀನ್ ಬಂದು ಹೇಳ್ಬೇಕು ನಿನಗೆ ಈ ಸರಿ ಟಿಕೆಟ್ ಅಂತ.
ಏ ಸ್ವಲ್ಪ ಪೂರ್ತಿ ಮಾತಾಡೋ ಗಂಟ ಕೇಳಿಸ್ಕಯ ನೀನು.
ನಾವು ಇಷ್ಟಿದ್ದೆ ಹಿಂಗೆ, ಇಲ್ಲಾಂದ್ರೆ ಎಷ್ಟೆಲ್ಲ ಆಟ ಆಡಿಸ್ಬಿಡೋರಿ ನೀವು ನಮ್ನ.
ಏ ಸರಿ ಸರಿ, ಈಗ ಅದೆಲ್ಲ ಬುಟ್ಟಾಕಪ್ಪ ನೀನು. ನಾಳೆ ಬರ್ತೀನಿ ಬಿಡ, ಸಿಗೋಣ.
ನೀನು ಬಂದೆ ಅದಾಯ್ತು. ಇಡು ಫೋನ್, ಇಡು ಫೋನ್ ಇಡು ಫಸ್ಟ್.
ಈಗ ಏ ನಿಜವಾಗ್ಲೂ ಬರ್ತೀನಯ್ಯ.
ಆಯ್ತು.